ಬಾಸ್. ಇವ್ರೇನು ಮರೆ, ಯಾವಾಗ ನೋಡಿದ್ರು ಮಕ್ಕೊಂಡಿರ್ತಾರಲ್ಲ. ಹೌದು, ನಾನು ಅದ ಅಂತಾನೆ. ಮನ್ಯಾಗ ನಿದ್ದೆ ಮಾಡಿ ಬರ್ತಾರೋ ಇಲ್ಲೋ, ಬರೇ ಕಾಲ್ ಚಾಚ್ಕೊಂಡು ಆರಾಮ್ ಕೈ ಎಬ್ಬಿಸ್ಕೊಂಡು ಮಕ್ಕೊಂಡ್ಬಿಟ್ಟಿರ್ತಾರ. ಹೆಂಡತಿ ಮಕ್ಳು ಅದಾರಲ್ಲ ಇವ್ರಿಗೆ? ಅದಾರಲ್ಲೋ ಮರೆ, ಒಬ್ಬ ಹೆಂಡತಿ ಅದಾಳ, ಇಬ್ರು ಮಕ್ಳು ಅದಾರ. ಮತ್ತೆ ಇನ್ನೇನು ಅವ್ರೇನು ನಿದ್ದೆ ಮಾಡಿಸ್ಕೊಡ್ತಾರ ಇಲ್ಲಿ ಇವ್ರಿಗೆ? ಇಲ್ಲಿ ಬಂದು ಆರಾಮ್ ಕಾಲ್ ಚಾಚ್ಕೊಂಡು, AC ಐತಿ ರೂಮ್ನ್ಯಾಗ ಮೊದ್ಲ, ಆರಾಮ್ ಮಕ್ಕೊಂಡ್ಬಿಟ್ಟಿರ್ತಾರ. ಇಲ್ಲಿ ನೋಡಿದ್ರೆ ನಮಗೆ ಎಷ್ಟಕೊಂಡ ಕೆಲಸ ಹಚ್ಚಿರ್ತಾರ. ಸುಮ್ಮನಿರು, ಹಂಗೆಲ್ಲ ಮಾತಾಡ್ಬೇಡ. ಮತ್ತೆ ಎಷ್ಟೊತ್ತಿದ್ರು ನಮ್ಮ ಬಾಸ್ ಅಲ್ಲ ಅವ್ರು, ಅವ್ರು ಹೇಳಿದ್ದ ಕೇಳ್ಬೇಕಲ್ಲ ನಾವು ಮಾತು. ಇರ್ವಲ್ದಕ್ಕೂ ಆದ್ರೂ ಪಗಾರ ಅಡ್ವಾನ್ಸ್ ಕೊಡ್ತೇನೆ ಅಂದಿದ್ರು, ಇನ್ನೂ ಕೊಟ್ಟಿಲ್ಲ. ಮತ್ತೆ ನಮ್ಮ ಮನೆ ನಡೀದ್ ಬೇಡ. ಹೌದು, ನನಗೂ ಅಡ್ವಾನ್ಸ್ ಕೊಡ್ತೇನೆ ಅಂದಿದ್ರು, ಆದ್ರೆ ಇನ್ನೂ ಕೊಟ್ಟಿಲ್ಲ ನೋಡು. ಅದಕ್ಕೆ ಕೇಳಿದ್ರ ಆತ ಅಂತ ಬಂದ್ರ ನಿದ್ದೆ ಹೊಡ್ಯಾಕತ್ತಾರಪ್ಪ. ಕೇಳುನ್ ತಡಿ, ಎಬಸ್ ಇನ್ನೊಮ್ಮೆ. ತಡಿ ತಡಿ, ಎಬ್ಬಿಸ್ತಾನೆ. ಬಾಸ್. ಹಾಂ ಹಾಂ, ಏ ಏನ್ರು? ಬಾಸ್, ಬರೀ ನಿದ್ದೆ ಮಾಡೋದ ಆತಲ್ರಿ ಬಾಸ್. ಹಾಂ, ಮತ್ತೆ ಮತ್ತೆ ನಿನ್ನ ಡ್ಯಾನ್ಸ್ ಮಾಡ್ಲೇನು? <laughs> ಹಂಗ ಸುಮ್ಮನೆ ಜೋಕ್ ಮಾಡಿದೆ. ಏನು ಬಂದಿದ್ದು? ಅದು ಏನಂದ್ರಿ ಬಾಸ್, ನೀವು ನಮ್ಗೆ ಅಡ್ವಾನ್ಸ್ ಪಗಾರ ಕೊಡ್ತೇನೆ ಅಂದಿದ್ರಿ, ಆದ್ರೆ ಇನ್ನೂ ಕೊಟ್ಟಿಲ್ಲಲ್ರಿ, ಅದಕ್ಕೆ ಕೇಳಕ್ ಬಂದಿವ್ರಿ. ಓ ಹೌದಾ? ಹ್ಞೂ ರೀ. ಒಂದು ಕೆಲಸ ಮಾಡೋಣ, ಹೆಂಗಿದ್ರು ಇವತ್ತು ಪೇರೆಂಟ್ಸ್ ಬರ್ತೇನಂದಾರ, ಅವರು ಫೀಸ್ ಕೊಡ್ತಾರ. ಅವ್ರು ಫೀಸ್ ಕೊಟ್ಟು ಗುಟ್ಲಿನ ನಿಮಗೆ ಕೊಟ್ಟು ಬಿಡ್ತೇನೆ ತಗೋ ಪಗಾರ. ಹಾಂ, ಆಯ್ತು ರೀ ಸರ್, ಹಂಗ ಮಾಡೋಣ ತಗೋರಿ. ಪೂರ್ತಿ ಖುಷಿ ಏನು? ಹೌದ್ರಿ ಸರ, ಮತ್ತೆ ಪಗಾರ ಬರಾಕತ್ತೈತ್ರಿ, ಖುಷಿ ಆಗಂಗಿಲ್ಲನ್ರಿ? ಆತ ಆತ, ಮತ್ತೆ ಇದ ಖುಷಿಗೆ ಒಂದೆರಡು ಡ್ಯಾನ್ಸ್ ಹೊಡೆದ್ ಬಿಡ್ರಿ ಅಲ್ಲ, ಎರಡು ಸ್ಟೆಪ್. ಯಾವಾರ ಹುಡುಗರು ಬಂದ್ಗಿಂದಾವ್ರಿ ಸರ? ಇಲ್ಲ ತಗೋ, ಯಾವ ಬರಂಗಿಲ್ಲ ಹುಡುಗರು. ಪ್ಯೂನು ಅಂಗಡಿ ಹೋಗ್ಯಾನ ತಗೋ, ಚಾ ತಗೊಂಬರಕ. ಹಂಗಂದ್ರ ಆತ್ ತಗೋರಿ ಸರ. ಹಾ. ಮಸ್ತ್ ಮಜಾ ಬಂತ್ರಿ ಸರ. ಏ, ಏನಿದು? ನಮ್ ಕಣ್ಣಿಲೆ ಏನ್ ನೋಡಕತ್ತೆ ನಾವು? ಅಂದಂಗ ಯಾರ್ರಿ ನೀವು? ಪ್ರಿನ್ಸಿಪಲ್ ಸರ್ ಇಲ್ಲದಾರ? ನಾನ ಪ್ರಿನ್ಸಿಪಲ್, ಹೊಸ ಪ್ರಿನ್ಸಿಪಲ್ ನಾನ.
ಅಯ್ಯ, ಯಾಕ್ರಿ ನೀವ್ ಯಾಕೆ ಬಂದಿರಿ? ನಮ್ಮ ಹಳೆ ಪ್ರಿನ್ಸಿಪಲ್ ಸರ್ ಎಲ್ಲದಾರ್ರಿ?
ಅದು ಹಂಗಲ್ಮ, ಅದು ಏನಂದ್ರ ಅದ ಪ್ರಿನ್ಸಿಪಲ್ ಸರ್ ಅವರು ಟ್ರಾನ್ಸ್ಫರ್ ಆಗಿ ಹೋದ್ರು. ನಾನು ಇಲ್ಲಿ ಹೊಸ ಪ್ರಿನ್ಸಿಪಲ್, ನಾ ಟ್ರಾನ್ಸ್ಫರ್ ಆಗಿ ಇಲ್ಲಿ ಬಂದೆ.
ಮತ್ತ ಅವ್ರ ಸರ್ಗಳದು ಎಲ್ಲದಾರ್ರಿ, ಹಳೆ ಸರ್ಗಳು?
ಅವರು ಟ್ರಾನ್ಸ್ಫರ್ ಆಗಿ ಹೋದ್ರು, ಈಗ ಹೊಸ ಸರ್ಗಳು ಬಂದಾರ. ಇಲ್ಲಿ ನಿಂತಾರಲ್ಲ ಇವರ ಹೊಸ ಸರ್ಗಳು. ಈಗ ನಾವು ಬರೋಕ್ಕಿಂತ ಮುಂಚೆ ಏನ್ ಮಾಡಕತ್ತಿದ್ರಿ ನೀವು? ಸರ್ಗಳು ಮಾಡೋ ಲಕ್ಷಣ ಅನ್ನೋದು ಹಾ? ಅದು ಟೇಬಲ್ ಮ್ಯಾನ್ ನಿಂತ ಜಿಗದಾಡಕತ್ತೀರಲ್ಲ. ಚಲೋ ಸರ್ಗಳು ಹಿಂಗ್ ಮಾಡಕ್ ಸಾಧ್ಯನೇ ಇಲ್ಲ. ಹಾ?
ಅದು ಟೇಬಲ್ ಮ್ಯಾಗ ಕುಣಿದಾಡೋ ಸರ್ ನಾವ್ ಎಲ್ಲಿ ನೋಡಿದ್ದೇ ಇಲ್ಲ.
ನೋಡ್ರಿ, ಇಂಥ ಸರ್ಗಳು ನಮಗ್ ಬೇಡ, ನಮಗ ಹಳೆ ಸರ್ಗಳ ಬೇಕು. ಅದು ಹಂಗಲ್ಲಮ್ಮ, ಅದು ಟ್ರಾನ್ಸ್ಫರ್ ಆಗ್ತಾ ಇರ್ತಾರ, ಬೇರೆ ಬೇರೆ ಸಾಲಿಗೆ ಹೋಗ್ತಾ ಇರ್ತಾರ ಸರ್ಗಳು. ಒಂದೇ ಸಾಲಿಗೆ ಪರ್ಮನೆಂಟ್ ಯಾರು ಟೀಚರ್ಸ್ ಸರ್ ಇರಂಗಿಲ್ಲ ನೋಡ್ರಿ. ಅದೆಲ್ಲ ಬೇಡ ನಮಗ. ಏನು ನಮಗ್ ಬೇಕಾಗಿಲ್ಲ, ನಮಗ್ ಹಳೆ ಪ್ರಿನ್ಸಿಪಲ್ ಸರ್ ಬೇಕು, ಹಳೆ ಸರ್ಗಳ ಬೇಕು.
ಹೌದು, ಇಲ್ಲಾಂದ್ರೆ ನಾವು ಬೇರೆ ಸಾಲಿಗೆ ಹಚ್ತೇವೆ ನಮ್ಮ ಮಕ್ಕಳನ್ನ.
ನಮ್ಮ ಮಕ್ಕಳ ಬಂದ ಹೇಳ್ಯಾರ ಏನ, ಚಂದಿಗೆ ಪಾಠ ಮಾಡಂಗಿಲ್ಲ ಅಂತ, ಚಂದಿಗೆ ಅಭ್ಯಾಸ ಮಾಡ್ಸಂಗಿಲ್ಲ ಅಂತ, ಓದ್ಸಂಗಿಲ್ಲ ಅಂತ, ಬರ್ಸಂಗಿಲ್ಲ ಅಂತ, ಚಂದ ಆಟನೂ ಆಡ್ಸಂಗಿಲ್ಲ ಅಂತ. ಆ ದೊಡ್ಡ ದಾದಾಗಿರಿ ಮಾಡ್ತೀರಂತಲ್ಲ ನೀವು.
ಅಂದ್ರ ನಿಮ್ಗೆಲ್ಲ ಹಕೀಕತ್ ಗೊತ್ತಾದಂಗ ಆಗೈತಿ. ಹೌದು, ನಮ್ಮ ಹುಡುಗರು ಹೇಳ ಕಳ್ಸಿದ್ದಕ್ಕ ಬಂದೇವ್ ನಾವು. ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತೇವೆ, ಸುಮ್ಮನೆ ಜಾಗ ಬಿಡ್ಬೇಕು ನೀವು ಅಷ್ಟೇ. ಬಾ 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 ಬಾ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀರಾ? ಕೊಡ್ರಿ ನೋಡೋಣ, ಕೊಡ್ರಿ. ಯಾಕ ಪೊಲೀಸ್ರಂದ್ರೆ ಏನು ಹೆದರಿಕೆನೇ ಇಲ್ಲನ? ಬಂದ್ ಲಾಟಿ ಬೀಸಿದ್ರ ಅಂದ್ರೆ ಗೊತ್ತಾಕತಿ. ಬಂದ್ ಬೀಸಿದಾಗಲ್ಲ ಗೊತ್ತಾಗುದು ಏನು. ಆ ಹಳೆ ಪ್ರಿನ್ಸಿಪಲ್ ಸರ್ ನನಗೆ ಸೈನ್ ಮಾಡಿ ಎಲ್ಲ ಡಾಕ್ಯುಮೆಂಟ್ಸ್ನಾಗ ನಮಗೆ ನಮ್ಮ ಪರವಾಗಿ ನಮ್ಮ ಸ್ವತ್ತು ಅಂತೇಳಿ ನಮ್ದೆಲ್ಲ ನಾವು ಬಿಟ್ಟು ಕೊಟ್ಟೆ ಇವ್ರಿಗೆ ಹಕ್ಕು ಅಂತೇಳಿ ಬರೆದು ಕೊಟ್ಟಾರ ಬಾಂಡ್ ಪೇಪರ್ನಾಗ.
ಯಾರಿಗೊತ್ತು, ಮೋಸದಿಂದ ಬರ್ಸ್ಕೊಂಡಿರ್ತೀರಿ.
ಹಾ, ಮೋಸದಿಂದ ಬರ್ಕೊಂಡೇವೋ ಏನು ಹಂಗ ಬರ್ಕೊಂಡೇವೋ ಅದೆಲ್ಲ ಡಿಸೈಡ್ ಮಾಡೋದು ಕೋರ್ಟ್. ಕೋರ್ಟ್ನಾಗೆಲ್ಲ ಜಜ್ಮೆಂಟ್ ಆಗಾಕ 2-3 ವರ್ಷ ಬೇಕಾಕವು. 2-3 ವರ್ಷ ತನ ನಿಮ್ಮ ಮಕ್ಕಳ ಭವಿಷ್ಯ ಏನಕ್ಕತ್ತ ಅನ್ನೋದು ವಿಚಾರ ಮಾಡ್ರಿ. ನಾವ್ಯಾಕೆ ನಮ್ಮ ಮಕ್ಕಳನ್ನ ಇಲ್ಲಿ ಇಡೂನು? ನಾವು ಬೇರೆ ಕಡೆ ಅಡ್ಮಿಷನ್ ಮಾಡಿಸ್ತೇವಿ. ಸುಮ್ಮನೆ ನಮ್ಮ ಮಕ್ಕಳನ್ನ ನಾವು ತೊಗೊಂಡು ಹೋಗ್ತೇವಿ. ಏನು ನಮ್ದ ಮಕ್ಕಳದ TC ಕೊಡ್ರಿ. <laughs> ನಿಮ್ಮ ಮಕ್ಕಳದ TC ಕೊಡ್ಬೇಕಾ? ನಿಮ್ಮ ಮಕ್ಕಳದ TC ಎಲ್ಲ ಏನು ಒರಿಜಿನಲ್ ಡಾಕ್ಯುಮೆಂಟ್ಸು ನಾವು ಕೊಡೋದಿಲ್ಲ. ಹಂಗೆಲ್ಲ ತೆಗೆದಿಟ್ಟೇವೆ ನಾವು ಲಾಕ್ ಮಾಡಿ. ಪೊಲೀಸರಿಗೆ ಹೋಗಿ ಹೇಳಿದ್ರು ಪೊಲೀಸರು ನಮ್ಮ ಬಗ್ಗೆ ಏನು ಹೇಳಕ್ ಬರಂಗಿಲ್ಲ. ಆ ಥರ ಎಲ್ಲ ಸೆಟಪ್ ಮಾಡಿ ರೆಡಿ ಇಟ್ಟೇವೆ ನಾವು. ನಿಮ್ಮ ಮಕ್ಕಳನ್ನ ಏನು ಮಾಡಕ್ ಬರಂಗಿಲ್ಲ. ಯಾಕಂದ್ರೆ ನಿಮ್ಮ ಮಕ್ಕಳನ್ನ ನೀವು ಇದೇ ಸಾಲೆಗ ಕಲ್ಸಬೇಕ, ಏನು ಕಲ್ಸಬೇಕ, ಇದೇ ಸಾಲ್ಯಾಗ ಪಾಸ್ ಆಗ್ಬೇಕು ಅವ್ರು. ಹಾಂ, ಆಮೇಲೆ ಇನ್ನೂ ಒಂದು, ಹುಡುಗರ್ದೆಲ್ಲ ಮಕ್ಕಳದೆಲ್ಲ ಫೀಸ್ ಏರ್ಸೇನಿ. ಏನು 15,000 ರೂಪಾಯಿ ಇತ್ತಲ್ಲ ನಿಮ್ದು, 30,000 ರೂಪಾಯಿ ಏರ್ಸೇವಿ ಒಬ್ಬೊಬ್ಬರಿಗೆ. ಏನ್ರಿ 30,000? ಅಯ್ಯೋ, ನಮಗೆ ಆಗಂಗಿಲ್ಲ ಬಿಡು. ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ. ನಮ್ಮ ಸಾಲಿ ಹುಡುಗರ್ನ, ನಮ್ಮ ಮಕ್ಕಳನ್ನ ನಾವು ಈ ಸಾಲಿಗೆ ಕಳ್ಸಂಗಿಲ್ಲ ಅಂದ್ರೆ ಕಳ್ಸಂಗಿಲ್ಲ. ಅದು ಬೇಕಾದ್ ಮಾಡ್ಕೊರಿ ನೀವು. ಆತ TC ಕೊಡ್ಲಾರ್ದ ಯಾವ ಸ್ಕೂಲ್ನಾಗ ನಿಮ್ಗೆ ಅಡ್ಮಿಷನ್ ಮಾಡ್ಸ್ಕೊಂತಾರ? ಅದು ಬೇರೆ ಈಗ ಎಲ್ಲ ಕಡೆ ಅಡ್ಮಿಷನ್ ಮುಗಿದು ಹೋಗ್ಯಾವ. ಇನ್ನು ಯಾವ ಸಾಲೆ ಮಾಡಿಸ್ಕೊಂತಾರ ನಿಮ್ಗೆ ಅಡ್ಮಿಷನ್? ನೋಡ್ರಿ, ಸುಮ್ಮನೆ ಗ್ವಾಡಿಗೆ ತಲೆ ಗುದ್ಕೊಂಡು ನೋವು ಮಾಡ್ಕೋಬೇಡ್ರಿ. ಸುಮ್ಮನೆ ಇಲ್ಲೇ 30,000 ರೂಪಾಯಿ ಕೊಟ್ಟು ಅಡ್ಮಿಷನ್ ಮಾಡಿಸಿ ಸುಮ್ಮನೆ ಇಲ್ಲಿ ಕಲಿಯಾಕ್ ಬಿಡ್ರಿ ಮಕ್ಕಳನ್ನ.
ಆದ್ರೆ ಇವ್ರು ಸರ್ಗಳು ಏನು ಚಂದ ಕಲ್ಸದೇ ಇಲ್ಲ ಅಂತಲ್ಲ, ಇವ್ರಿಗೆ ಓದಕ್ ಬರಂಗಿಲ್ಲ ಅಂತ, ಬರಕ್ ಬರಂಗಿಲ್ಲ ಅಂತ, ಲೆಕ್ಕ ಮಾಡಕ್ ಬರಂಗಿಲ್ಲ ಅಂತ, ಮತ್ತೆ ನಮ್ಮ ಮಕ್ಕಳಿಗೆ ಏನು ಹೇಳ್ಕೊಡ್ತಾರೆ ಇವ್ರು?
ಅದೆಲ್ಲ ಬಿಟ್ಬಿಡ್ರಿ. ಏನು ಅದು ನಮಗೆ ಬಿಟ್ಬಿಡ್ರಿ. ಸುಮ್ಮನೆ ನಿಮ್ಮ ಮಕ್ಕಳನ್ನ ಕಳ್ಸ್ರಿ ಅಷ್ಟೇ.
ಏ, ಹಿಂಗ್ ಮಾಡಿದ್ರೆ ಉಪಯೋಗ ಇಲ್ಲ. ಬ್ಯಾರೆ ಏನಾರ ದಾರಿ ಹುಡುಕ್ಬೇಕು. ಇವ್ರು ಬಗ್ಗೋರಲ್ಲಿ ಇವ್ರು.
ಹೌದೌದು, ಬಗ್ವಲ್ರಿ ಇವ್ರು.
ಯಾರೇನ ಏನಾರ ಮಾಡ್ಬೇಕು.
ನೀವು ಬೇರೆ ಏನ್ ಮಾಡಿದ್ರು ನಮ್ಮನ್ನ ಈ ಸಾಲಿಂದ ಹೊರಗೆ ಹಾಕಕ ಸಾಧ್ಯ ಇಲ್ಲ. ಆಮೇಲೆ ನಿಮ್ಮ ಮಕ್ಕಳನ್ನ ನೀವು ಕಿತ್ಕೊಂಡು ಬೇರೆ ಸಾಲಿಗೆ ಹಾಕಕ್ಕೂ ಸಾಧ್ಯ ಇಲ್ಲ. ಯೋಚನೆ ಮಾಡ್ರಿ. ಏನು <laughs> ಇನ್ನು ಟೈಮ್ ಐತಿ, ಯೋಚನೆ ಮಾಡ್ರಿ. ಮನೆಗೆ ಹೋಗ್ರಿ ಈಗ.
ಬರ್ತೇವೆ ಹೊಳ್ಳಿ, ಬೇಷಂಗ ಮಾಡ್ತೇವಿ, ಬರ್ತೇವಿ ಈಗ.
ಹೌದೌದು, ನಡ್ರಿ. ಏನಾರ ಒಂದು ವಿಚಾರ ಮಾಡಿ ಬಗೆಹರ್ಸೋಣ ಅಂತ ನಡ್ರಿ. ಬಾಸ್, ಅವ್ರು ಏನಾರ ಮಾಡಿದ್ರಿ ಬಾಸ್? ಏನು ಮಾಡಕ್ ಬರಂಗಿಲ್ಲ, ಸುಮ್ಮನೆ ತಲೆ ಕೆಡ್ಸ್ಕೊಬೇಡ್ರಿ ನೀವು.